ಸ್ವಲ್ಪ ಸ್ವಲ್ಪ.
ಅಣ್ಣ, ಈ ತರ ಹಿಂಸೆ ಕೊಟ್ರೆ ಯಾರನ್ ಮಗ ಹೋಗುತ್ತಂತ.
ಹತ್ತು ಗುರು.
ಸುರಕ್ಷಿತವಾಗಿ ಸುರಕ್ಷಿತವಾಗಿ ಹೋಗಿ ಬನ್ನಿ. Happy journey. ಯಾರಿಗಾದ್ರೂ ಹೆಲ್ತ್ ಏನಾದ್ರು ಸಮಸ್ಯೆ ಇತ್ತಂದ್ರೆ ಇಮಿಡಿಯೇಟ್ ಆಗಿ ಫೋನ್ ಮಾಡಿ. ಎನಿ ಕಂಡೀಷನ್ ಏನೇ ಇದ್ರು ನಾನು ಅರೇಂಜ್ ಮಾಡ್ತೀನಿ ಅಲ್ಲೇನೆ.
Thank you sir.
ಬೈರ ಇಲ್ಲಿ ಸುಮಾರು
ಬ್ರೋ, ಏನ್ ಅನ್ಸ್ತಾ ಇದೆ ನಿಮ್ಗೆ?
ಫ್ಯಾನ್ ಆನ್ ಆಗಿಲ್ಲ ಇಲ್ಲ.
ನಮ್ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಯಾರಿಗೇನ್ ಅನ್ಸಿದ್ರೇನು?
ಏನಿಲ್ಲ ಏನಿಲ್ಲ.
ಮುರಳಿ ಇದಕ್ಕೆ
ದಿನೇಶ್ ಐಕೆ ಸರ್.
ಎಲ್ಲ ಹೊಂಟಿದೀವಿ ಮುರುಡೇಶ್ವರಕ್ಕೆ.
ಏನಿಲ್ಲ.
ಇಲ್ಲಿ ಏನೋ ವ್ಯವಸ್ಥೆ ಏನಾದ್ರು ಆದ್ರೆ ಚೆನ್ನಾಗಿರ್ತದೆ. ಒಂದ್ ಸ್ಕ್ರೀನ್ ಗೀನ್ ಬಿಡಾಕಿದ್ರೆ ಒಂದ್ ಸ್ವಲ್ಪ.
ಏನಂತೀರಾ, ಬರೀ ಹುಡುಗರು ಹೋಗೋ ಜಾಗದಲ್ಲಿ ಹುಡುಗಿರು ಯಾಕೆ ಬೇಕಿತ್ತು? ಬರೀ ಹುಡುಗರನ್ನ ಕಳ್ಸಿದ್ರೆ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ವಿ.
ಯಾವಾಗಲ್ಲ ಜಾಸ್ತಿ ಇದೆ.
ಸರಿ ಇಲ್ಲ. ಅಣ್ಣ ಆಯ್ತಾ ಇಲ್ಲ ಅಣ್ಣ.
ಅಣ್ಣ, ನಮ್ ತಾಯಣಿಗೂ ಕಣ್ಣಿಂದ ಏನು ನೋಡಕ್ ಐತಿಲ್ಲ. ಅಯ್ಯಯ್ಯೋ, ಯಾಕಾದ್ರೂ ಕರ್ಕೊಂಡ್ ಬಂದ್ರ ಇವ್ರನ್ನ ಅನ್ಸ್ತೈತೆ. ಒಂದ್ ಹಾಡ್ ಹಾಕ್ರಿ ಅಂದ್ರೆ ಯಾವ್ದೋ ನಿಂಬುಡ ನಿಂಬೆಹಣ್ಣು ಮಣ್ಣು ಅಂತ ಹಾಕೊಂಡ್ ಕೂತವ್ರೆ. ನಿಂಬೆಹಣ್ಣು ಅಂತವ್ರೆ, ಬೆಳಗ್ಗೆ ಅಷ್ಟೊಳಗೆ ಕಿತ್ಕೊಂಡ್ ಇಟ್ಕೊಂಡ್ ಕುತ್ಕೋತಾರೆ.
ಅಲ್ಲಿಂದ ಇಲ್ಲಿವರೆಗೂ ಬಂದ್ರೆ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್?
ಎಕ್ಸ್ಪೀರಿಯನ್ಸ್ ಅಂತೂ ವಂಡರ್ಫುಲ್ ಆಗಿತ್ತು, ಅಮೇಸಿಂಗ್ ಆಗಿತ್ತು.
ಹಾ, ಬಟ್ ನೀವು ಡ್ಯಾನ್ಸ್ ಆಡಿದ್ ನಾವು ನೋಡ್ಲೇ ಇಲ್ವಲ್ಲ?
ಡ್ಯಾನ್ಸ್ ಆಡಿದ್ನಲ್ಲ ನಾನು.
ನಾವು ನೋಡೇ ಇಲ್ವಲ್ಲ?
ಅವ್ರು ಬರೀ ನೆಕ್ಸ್ಟ್
ವಿಡಿಯೋ ಮಾಡ್ಕೊಂಡಿದ್ದೆ ಸರ್.
ಹೌದಾ?
ನೆಕ್ಸ್ಟ್ ಓಕೆ, ನಾನಾದ್ರೂ ಒಂದ್ ಎರಡು ಸ್ಟೆಪ್ ಆದ್ರೂ ಹಾಕಿದ್ದೀನಿ, ಇವ್ರು ಹಾಕಿದ್ದಾರೆ.
ನಾವು ಕೂತಲ್ಲೇ ಹಾಕಿದೀವಿ.
ಸೇಮ್ ಟು ಸೇಮ್ ನಮ್ದು.
ಇದು ಬೇಕಾದ್ರೆ ಆಫ್ ಆಗುತ್ತಲ್ಲ, ಆಯ್ತು.